ಮಲ್ಲಿಕಾ.
ಹಾ?
ಮಲ್ಲಿಕಾ.
ಏಂತಕ್ ಬಂದಿದೀಯಾ?
ನಾನು
ಹಾ?
ಬರಬಾರ್ದು ಬಂದೆ.
ಏಂತಕ್ ಬಂದೆ?
ನನ್ನ ಮಗಳಿಗೋಸ್ಕರ ಬಂದೆ.
ಏಂತ ಈಗ ಏನ್ ಮಾಡ್ಬೇಕು ಅಂತ ಇದೀಯ?
ಅವನು ನನ್ನ ಮಗಳಿಗೆ ಕೊಡಬಾರ್ದು ಕಷ್ಟನೇ ಕೊಡ್ತಾ ಇದ್ದ. ನಾನು ಅದಕ್ಕೆ ಬಂದೆ ನಾನು.
ಹಾ. ಏನ್ ಕೊಡ್ತಾ ಇದ್ರು?
ನನ್ನ ಸತ್ರನು ನೆಮ್ಮದಿಯಾಗಿ ನೋಡ್ಕೊಂತ ಇಲ್ಲ, ನನ್ನ ಸಂಸಾರ ನೋಡ್ಕೊಂತ ಇಲ್ಲ.
ಏನಪ್ಪ ನೀನು? ಹಾ?
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನ ಹತ್ರ ಎಷ್ಟೋ ಭಕ್ತಾದಿಗಳು ಕಷ್ಟ ಅಂತ ಬರ್ತಾ ಇರ್ತಾರೆ. ಸೊ ಎಷ್ಟೋ ಆತ್ಮಗಳು ಕೂಡ ಇದೇ ರೀತಿ ಬಂದು ಮುಕ್ತಿಯನ್ನು ಪಡ್ಕೊಂಡಿದ್ದಾರೆ. ಬಟ್ ಇದೊಂದು ಆತ್ಮ ತನ್ನ ಮಗಳ ಸಂಸಾರವನ್ನು ಉಳಿಸ್ಬೇಕು ಅಂತೇಳಿ ನೊಂದು ಕಣ್ಣೀರು ಹಾಕ್ಕೊಂಡು ಭಗವಂತನ ಬಳಿ ಬರುತ್ತೆ. ಬಟ್ ಆ ಆತ್ಮಕ್ಕೆ ಭಗವಂತನೇ ಆಶೀರ್ವಾದ ಮಾಡ್ತಾನೆ. ಕೊನೆಗೆ ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಆತ್ಮ ಹೇಳುತ್ತೆ. ಬನ್ನಿ, ಮುಂದೆ ಏನಾಯಿತು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಕುತ್ಕೋ, ಹೆದರ್ಕೋಬೇಡ ನೀನು, ಕಣ್ಣು ಮುಚ್ಕೊ ಕುತ್ಕೋವ ನೀನು. ಈಸ್ಕೋವಲ್ಲಿ ನಿಂಬೆಹಣ್ಣು ನೋಡವ, ಈಗ ಏನ್ ಕಾಣ್ತದೆ ಅಂತ ಕೊಡು ಪಾದಕ್ಕೆ, ನಿಂಬೆಹಣ್ಣು ಪಾದಕ್ಕೆ ಕೊಡು. ಆಯ್ತು, ಕುತ್ಕೋ, ಹೆದರ್ಕೋಬೇಡ. ಜಾಸ್ತಿ ಮಾಡಬೇಡ, ನೀನು ಬಾಯಿಗೆ ಹಾಕೋರು ಆಗುದಿಲ್ಲ. ನೀ ಮಲ್ಗವ, ನೀ ಮಲ್ಗವ, ನೀ ಕೂತ್ಕೋವ, ಕೂತ್ಕೋವ, ಎದ್ದೊಳವ, ಎದ್ದೊಳವ ನೀನು. ನಿನ್ನ ಹೆಸರೇನವ? ಯಾವ ಊರು?
ಹಾಂ, ನಾವು ಮಾಡಿ ಬಿಡಿಸಿ ಇದು ಮಾಡಿ ಈಗ ನಾವು ಎಲ್ಲೇ ಹೋದ್ರು ಬೀಗ ಹಾಕ್ಕೊಂಡು ಹೋಯ್ತಾ ಇದ್ವು. ಈಗ ಅಪ್ಪನಿಗೆ ನಮಗೆ ಕಳ್ಸೋಕ್ಕಾಗಲ್ವಲ್ಲ ಆ ಅಪ್ಪನಿಗೆ. ಈಗ ಸಂಸಾರಗಳು ಏನು ಮಾಡೋದು? ಮಕ್ಕಳು, ಸಣ್ಣ ಮಕ್ಕಳು.
ಟೆನ್ಷನ್ ತಗೋಬೇಡಿ ಬಿಡು,
ಈಗ ಅವಳನ್ನೆಲ್ಲ ಕಾವಲು ಕಾಯ್ತಾ ಇದ್ದೀವಿ.
ಏನಾಗಲ್ಲ, ಸುಮ್ಮನೆ ಹೆದರ್ಕೋಬೇಡಿ.
ಯಾರಪ್ಪ ನೀನು? ಹಾ?
ಅಣ್ಣ,
ಯಾರು?
ಮಲ್ಲಿಕಾ.
ಹಾ?
ಮಲ್ಲಿಕಾ.
ಏಂತಕ್ ಬಂದಿದೀಯ?
ಅಣ್ಣ,
ಹಾ?
ಬರಬಾರ್ದು ಬಂದೆ.
ಏಂತಕ್ ಬಂದೆ?
ನನ್ನ ಮಗಳಿಗೋಸ್ಕರ ಬಂದೆ.
ಎಂತ ಈಗ ಏನ್ ಮಾಡ್ಬೇಕು ಅಂತ ಇದೀಯ?
ಅವನು ನನ್ನ ಮಗಳಿಗೆ ಕೊಡಬಾರ್ದು ಕಷ್ಟನೇ ಕೊಡ್ತಾ ಇದ್ದ. ನಾನು ಅದಕ್ಕೆ ಬಂದೆ.
ಹಾ.
ನಾನು
ಏನ್ ಕೊಡ್ತಾ ಇದ್ರು?
ನನ್ನ ಸತ್ರನು ನೆಮ್ಮದಿಯಾಗಿ ನೋಡ್ಕೊಂತ ಇಲ್ಲ, ನನ್ನ ಸಂಸಾರ ನೋಡ್ಕೊಂತ ಇಲ್ಲ.
ಏನಪ್ಪ ನೀನು? ಹಾ?
ಸುಮ್ಮನೆ ನಾಲ್ಕು ನಾಲ್ಕು ದಿವ್ಸ ಜಗಳ ಆಡ್ತಾಳೆ.
ಈಗ ಬಪ್ಪಲ್ಲಿ ನೀನು ಅವ್ರು ಕೇಳೋದಕ್ಕೆ ಉತ್ತರ ಕೊಡು, ಆಯ್ತಾ?
ಆದ್ರೂ ನಾನು ನಾವು ಕಟ್ಟಿರ್ಲಿಲ್ಲ.
ಹಾ.
ಅವರು ಒಂದಕ್ಕ ಆದ್ರೂ ಸುಖವಾಗಿ ನೋಡ್ಕೊಂಡಿಲ್ಲ. ಒಂದ್ ಪ್ರಾಣ ಇವನಿಂದ ನನ್ ಸತ್ತೆ.
ಹಾ. ಹ್ಮ್.
ಅವನ್ಗೆ ಅದು ಇಲ್ದೆ ನನ್ನ ಮನೆಯವ್ರನ್ನ ಇವ್ರನ್ನೆಲ್ಲ ಅನ್ಬಾರ್ದೆಲ್ಲ ಅಂತ ನನ್ನ ಮಗಳು ಕೊಡ್ಬಾರ್ದು ಕಷ್ಟನೇ ಕೊಟ್ಟ.
ಹಾ. ಹಾ.
ಅವಳು ಹೋಗ್ಲಿ ಹೋಗ್ಲಿ ಅಂತ ಸಹಿಸ್ಕೊಂಡ್ ಬಂದ್ಲು.
ಹಾ.
ಇವನು ಮಾಡೋದೇ ಮಾಡ್ತಾನೆ, ಅವ್ನು ಹೇಳ್ಕೆ ಮಾತು ಜಾಸ್ತಿ ಕೇಳ್ತಾನೆ ಇವನು.
ಹಾ.
ನಾನು ನೋಡಿ ನೋಡಿ ನನ್ ಸಾಕಾಯ್ತು, ನನಗೆ ನನ್ನ ಜೊತೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದೆ.
ಈಗ ನೀನು ಕರ್ಕ ಹೊರಟೋಯ್ತೀಯ, ಸಂತೋಷ ಅಲ್ವಾ ನಿನ್ಗೆ? ಆ ಮಕ್ಳು ಮತ್ತೆ?
ನನ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ಏನಿಲ್ಲ. ಇವ್ರು ಚೆನ್ನಾಗಿ ನೋಡ್ಕೊಂಡಿದ್ದಿದ್ರೆ ನಾನು ಯಾಕೆ ಬರ್ತಿದ್ದೆ?
ಹಾ. ಈಗ ಐತಲ್ವಾ, ಈಗ ನಿನ್ ಮಗಳ ಸಮಸ್ಯೆ ಬಗೆಹರಿಬೇಕಲ್ವಾ? ನೀನು ಅವನ್ಗೆ ಒಳ್ಳೆ ಜ್ಞಾನ ಕೊಟ್ಟಿ ನೀ
ಅವನ್ಗೆ ದೇವ್ರು ಬಂದು ಹೇಳಿದ್ರು ಅವನು ಬದಲಾಗಲ್ಲ. ಅವನು
ಯಾವುದೇ ಕಾರಣಕ್ಕೂ ಹಂಗನ್ನಕ್ ಆಗಲ್ಲ. ಈಗ ನೀನು ಬಂದಿರೋದು ಯಾವ ಸ್ಥಾನಕ್ಕೆ?
ಈಗ ನೋಡ್ಕೊಂತೀನಿ ನಾನು ಮುಂದಕ್ಕೆ ನೋಡ್ಕೊಂತಾನೆ ಅಂತ ಯಾವ ಭರವಸೆ ಐತೆ ನನಗೆ?
ಈಗ ಆಯ್ತು ಕಣಪ್ಪ, ಈಗ ನೀನ್ ಹೇಳ್ದೆ ಅಲ್ವಾ, ನಿನ್ ಮಗಳು ಚೆನ್ನಾಗಿ ನೋಡ್ಕೊತಾ ಇಲ್ಲ, ಅದಕ್ಕೆ ನೀನ್ ಬಂದಿದೀಯ ಅಲ್ವಾ, ಸಂತೋಷ ನಿನ್ ಮಗಳು.
ನನ್ನ ಮಗಳೇ ಅಂತ ಅಲ್ಲ, ಇವಾಗ ನಾನು ಇದಾಗಿದ್ರು ನನ್ನ ಸಂಸಾರ ಅವನು ವಹಿಸ್ಕೋಬೇಕಾಗಿತ್ತು.
ಹ್ಮ್.
ಅವನ ಸಂಸಾರನೇ ವಹಿಸ್ಕೊಂಡಿಲ್ಲ ಅವನು.
ಹ್ಮ್. ಹ್ಮ್.
ಅನಾಥರ ತರ ಅವ್ರೆ. ನನ್ನ ಅಣ್ಣ ತಮ್ಮರು ಯಾರು ನನ್ನ ಸಂಸಾರ ಮುಗಿಸೋರಿಲ್ಲ ಇವಾಗ.
ಹ್ಮ್.
ಈಗಾಯ್ತು, ಯಾರು ಬರಲ್ಲ. ನನ್ನ ಮಗಳಿಗೆ ಈ ತರ ಕಷ್ಟ ಇದ್ರು ಒಬ್ರು ತಲೆಗೆ ಹಾಕ್ತೆ ಹೋದ್ರು ಮನೆ ಬಾಗ್ಲಿಗೆ.
ಇರ್ಲಿ ಅವಯ್ಯ ನೋಡಿ ನೋಡಿ, ನಿನಗೆ ಸಂತೋಷದಿಂದ ಖುಷಿಯಿಂದ ಪಾದ ಕೊಡ್ತಾವನೆ. ನೀನು ಇನ್ಮೇಲೆ ನಿನ್ ಮಗಳು ಚೆನ್ನಾಗಿರ್ಬೇಕು ಅಂತಂದ ಆಶೀರ್ವಾದ ಮಾಡ್ತಾನೆ, ಅವ್ರಿಗೂ ಬುದ್ಧಿ ಕಲಿಸ್ತಾನೆ ನೋಡು, ನಿನ್ಗೆ ಆಶೀರ್ವಾದ ಮಾಡ್ತಾವನೆ, ಆಯ್ತಾ? ಸಂತೋಷದಿಂದ ಹೋಗು.
ನಮ್ಮ ಮನೆ ದೇವರು ಕೂಡ ನಮ್ಮ ಮಾದಪ್ಪನೇ ನನಗೆ.
ಆಯ್ತು ಆಯ್ತು ನೋಡು, ನಿನ್ಗೆ ಆಶೀರ್ವಾದ ಮಾಡ್ತಾವನೆ, ಸಂತೋಷದಿಂದ ಹೋಗು. ಅವರು ಚೆನ್ನಾಗಿರುವಂಗೆ ಅವಯ್ಯ ಮಾಡ್ತಾನೆ, ಆಯ್ತಾ? ಒಪ್ಕೋ.
ಅವನಲ್ಲಿ ತೊಂದರೆ ಇಲ್ಲ, ಆಯ್ತಾ? ನೋಡಪ್ಪ, ಈ ದೇಹದಿಂದ ಅರ್ಥ ಆಯ್ತಾ? ನೀನು ಚೆನ್ನಾಗಿ ನೋಡ್ಕೊತಾ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅವ್ನು ಇದು ಮಾಡ್ತಾ ಇರೋದಷ್ಟೇ, ಆಯ್ತಾ?
ಆಯ್ತು, ಅಲ್ಲಿಗೂ ನಾನು ಅವ್ರನ್ನ
ನಾನು ಹೇಳ್ತೀನಿ ಕೇಳಪ್ಪ, ಅದರಲ್ಲಿ ಅನ್ಯೋನ್ಯವಾಗಿ ಹೋಗ್ಬೇಕು, ಆಯ್ತಾ? ಅಷ್ಟು ಮಾಡಿ ಇದು ಮಾಡಿ 5 ವಾರ ಬರ್ಬೇಕಣಪ್ಪ. 5 ವಾರ ಇದು ಮಾಡಿ, ಏನು ತೊಂದರೆ ಆಗಲ್ಲ.
ಗುರುವಾರ ಗುರುವಾರ ಬರೋದು.
ಏಕೆಂದರೆ ಗುರುವಾರ ಭಾನುವಾರ ನಿಮ್ಗೆ ಏನಾರು ಕೆಲಸ ಅದೇ ಅಂತಂದರೆ ಭಾನುವಾರನೇ ಬನ್ನಿ, ಸಮಸ್ಯೆ ಇಲ್ಲ. ನಿಮ್ಮ ಕೆಲಸಗಳಿಗೆ ಹೋಗಿ, ಭಾನುವಾರ ದಿವಸ ಇರ್ತದೆ. ನನಗೆ ಫೋನ್ ಮಾಡಿ, ಫೋನ್ ಮಾಡಿಬಿಟ್ಟು ಆಮೇಲೆ ಬನ್ನಿ. ನಾವೇನಾದ್ರು ಹೊರಗಡೆಗೆ ಏನಾರು ಹೊರಟೋದ್ರೆ ಬಸಪ್ಪ ಇರಲ್ಲ. ಹಂಗಾಗಿ ನೀವೇನು ಮಾಡಿದ್ರೆ ಫೋನ್ ಮಾಡಿಬಿಟ್ಟು ಬನ್ನಿ. ತಪ್ಪಿದ್ರು ನಿನ್ ತಪ್ಪಿದ್ರೆ ನಿನ್ಗೆ ಬಡಿತಾನೆ, ಕೇಳಲಿ. ಅವ್ನು ತಪ್ಪಿದ್ರೆ ಅವನು ಬಡಿತಾನೆ, ಟೆನ್ಷನ್ ತಗೋಬೇಡ, ಕೂತ್ಕೋ ಧೈರ್ಯವಾಗಿ. ಕೇಳ್ಕೊಳ್ಳೀಗ, ನಮ್ಗೇನಿಲ್ಲ ಅನ್ಯೋನ್ಯವಾಗಿ ಹೋಯ್ತೀವಿ ಕಣಪ್ಪ, ನಮ್ಗೆ ಒಳ್ಳೆ ಇದು ಕೊಟ್ಟು ಇದು ಮಾಡಪ್ಪ ಅಂದ್ಬಿಟ್ಟು ಒಟ್ಟಿಗೆ ಕೈ ಮಾಡಿದ್ರವ, ಅವ್ರ ಕೈ ಮೇಲೆ ಮಾಡಿದವ. ಕೇಳಿ ಈಗ ಇಬ್ರು ನಾವು ಯಾವ ತೊಂದರೆ ಇಲ್ದಂತಾನೆ ಏನೇ ಇದ್ರು ಎಲ್ಲ ಅನುಸರಿಸ್ಕೊ ಹೋಯ್ತೀವಿ ಕಣಪ್ಪ ಅಂತ ಕೇಳ್ರಿ.
ನೋಡಿದ್ರಲ್ವಾ ಫ್ರೆಂಡ್ಸ್, ಮಗಳ ಸಂಸಾರ ಹಾಳಾಗ್ತಿದೆ ಅಂತೇಳಿ ಸತ್ತೋದ್ರೂ ಕೂಡ ನೆಮ್ಮದಿ ಇಲ್ದೇ ಅವರು ಆತ್ಮವಾಗಿ ಬಂದು ಮಗಳ ಸಂಸಾರವನ್ನು ಸರಿ ಮಾಡಬೇಕಂತೇಳಿ ಅವರು ಮಗಳ ದೇಹವನ್ನೇ ಸೇರ್ಕೊಂಡಿರ್ತಾರೆ. ಸೊ ಇದು ಒಂದು ನಿಜಕ್ಕೂ ಕರುಳು ಹಿಂಡುವಂತಹ ಒಂದು ಕತೆ ಅಂತಲೇ ಹೇಳ್ಬೋದು. ನನಗೂ ಈ ವಿಡಿಯೋನ ನೋಡ್ತಾ ಇದ್ರೆ ಅಯ್ಯೋ ಪಾಪ ಅಂತ ಅನ್ಸತ್ತೆ. ತಂದೆ ತಾಯಿಯವ್ರಿಗೆ ಸತ್ತೋದ್ರೂ ಕೂಡ ಅವ್ರಿಗೆ ನೆಮ್ಮದಿ ಇರಲ್ಲ, ಆಕಾಶದಲ್ಲಿ ನಕ್ಷತ್ರವಾಗಿ ನೋಡ್ತಿರ್ತಾರೆ ಅಂತ ನಮ್ಮ ಅಜ್ಜ ಅಜ್ಜಿ ಕತೆ ಹೇಳ್ತಾಯಿದ್ರು. ಇದನ್ನ ನೋಡಿದ್ರೆ ಆಲ್ಮೋಸ್ಟ್ ಅದು ಸತ್ಯ ಅಂತಾನೆ ಅಂತ ಅನ್ಸತ್ತೆ. ಸೊ ಹೆಣ್ಮಗು ಜೀವನ ಸರಿ ಹೋಗ್ಲಿ ಅಂತ ನಾವೆಲ್ಲರೂ ಕೂಡ ಆಶೀರ್ವಾದನ ಮಾಡೋಣ. ಸೊ ಬನ್ನಿ, ಆ ಒಂದು ಹಿಂಸೆ ಕೊಡುತ್ತಿದ್ದಂಥ ಅಥವಾ ಆ ಹುಡುಗಿಯ ಗಂಡನಿಗೆ ಯಾವ ರೀತಿ ನಮ್ಮ ಬಸಪ್ಪನವರು ಬುದ್ಧಿ ಕಲಿಸ್ತಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ.
ತಪ್ಪಾಯ್ತಪ್ಪ, ತಪ್ಪಾಯ್ತು.
ಬಿಡಪ್ಪ, ಒಪ್ಕೋತವ್ರೆ ಅಲ್ಲಿಗೆ.
ತಪ್ಪಾಯ್ತು, ತಪ್ಪಾಯ್ತಲ್ಲ.
ಆಯ್ತು ಆಯ್ತು ಆಯ್ತು, ಬೇಡ ಕಣೆ, ಪಾಪ ಬೇಡ, ಕೋಪ ಬೇಡ, ಕೋಪ ಬೇಡ. ನೀವು
ಆಯ್ತಪ್ಪ,
ಬಿಟ್ಟು ಬಿಡ್ತೀನಿ ಅಂತ ಒಪ್ಕಪ್ಪ ನೀನು.
ತಪ್ಪಾಯ್ತು, ಬಿಟ್ಟು ಬಿಡ್ತೀನಪ್ಪ. ಇನ್ಮೇಲೆ ದೇವ್ರಣ ಮಾಡಲ್ಲಪ್ಪ, ಇನ್ಮೇಲೆ ತಪ್ಪು ಮಾಡಲ್ಲ, ಅದು ಮಾತ್ರ ಬಿಟ್ಬಿಡ್ತೀನಿ.
ಬೇಡ ಬಿಡಪ್ಪ ಈ ಸರ್, ಆಯ್ತು
ಬೇಡಪ್ಪ, ತಪ್ಪಾಯ್ತಪ್ಪ, ಇನ್ಮೇಲೆ ಮಾಡಲ್ಲಪ್ಪ, ಮಾಡಲ್ಲಪ್ಪ, ಮಾಡಲ್ಲ, ಬಿಟ್ಬಿಡಪ್ಪ, ಮಾಡಲ್ಲ, ಅದು ನನ್ನ ಮಾಡಲ್ಲಪ್ಪ.
ಒಪ್ಕೋತವ್ರೆ ಬಿಡಪ್ಪ, ಒಪ್ಕೋತವ್ರೆ ಬಿಡಿಣ, ಒಪ್ಕಪ್ಪ ನೀನು.
ಆಯ್ತು, ತಪ್ಪಾಯ್ತಪ್ಪ, ಮಾಡಲ್ಲ, ಇನ್ಮೇಲೆ ಮಾಡಲ್ಲಪ್ಪ, ತಪ್ಪಾಯ್ತು, ಮಾಡಲ್ಲಪ್ಪ, ಮಾಡಲ್ಲ,
ಗುಂಗ್ಸ್ನವ್ರು ಕಂಡ್ರೆ ಮೊದಲೇ ಆಗೋದಿಲ್ಲ.
ಒಪ್ಕೋತವ್ರೆ ಬಿಡಪ್ಪ,
ಬಿಡಪ್ಪ,
ಬಿಡಿ, ಆಯಿತು, ಒಪ್ಕೋತಾವನೆ ಅವಲೇ.
ಒಪ್ಕೋತವ್ರೆ ಬಿಡಪ್ಪ, ಒಪ್ಕೋತವ್ರೆ ಬಿಡಪ್ಪ, ಆಯ್ತು.
ದೇವರನ್ನೇ ಮಾಡಲ್ಲಪ್ಪ, ಅದಂತೂ ತಪ್ಪು ಮಾಡಲ್ಲಪ್ಪ, ತಪ್ಪು ಮಾಡಲ್ಲ, ಬಿಟ್ಬಿಡ್ತೀನಪ್ಪ, ಸಾಕದ್ರ ಸಮಸ್ಯೆ ಎಲ್ಲ ಕಷ್ಟ ಅನುಭವಿಸ್ಕೊಂಡಿದ್ದೀನಿ.
ಶಾಂತಿನ ಇದು ಮಾಡಿ.
ಗೋವಾ ಕುತ್ಕಪ್ಪ. ಏ, ನಿಮ್ಗೇನು ಮಾಡಲ್ಲ, ಸುಮ್ಮನಿರ ಬಿಡಲ್ಲ. ಅವ್ರ ಅಪ್ಪನಿಗೆ ಅಂತಂದ್ರೆ ನಾವೇನಪ್ಪ ಮಾಡ್ತೀವಿ?
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋನ ನಿಜವಾಗ್ಲೂ ಒಂಥರ ಫೀಲ್ ಆಗುತ್ತೆ ಅಲ್ವಾ? ಸೊ ಎಷ್ಟೋ ಆತ್ಮಗಳಿಗೆ ಭಗವಂತ ಮುಕ್ತಿ ಕೊಟ್ಟಿರೋದನ್ನ ನಾವು ನೋಡಿದ್ದೀವಿ. ಆಶೀರ್ವಾದ ಮಾಡಿರೋದು ಇದೇ ಫಸ್ಟ್ ಟೈಮ್ ಅಲ್ವಾ? ಸೊ ನೋಡಿ, ಆತ್ಮದಲ್ಲೂ ಒಳ್ಳೆಯದು ಕೆಟ್ಟದ್ದು ಅಂತ ಇರತ್ತೆ. ಮಗಳು ಜೀವನ ಸಂಸಾರ ಮಾಡೋಕ್ಕೆ ಸತ್ತವರು ಕೂಡ ಆತ್ಮವಾಗಿ ಬರ್ತಾರೆ. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಇವ್ರ ಸಂಸಾರವನ್ನು ಚೆನ್ನಾಗಿಟ್ಟಿರಲಿ, ಆತ್ಮಕ್ಕೆ ನೆಮ್ಮದಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ Benki Rekha Gowda. Thank you, bye bye.